Sa ri ga ma pa ದ ನಿ Savirada Sharanu.
Gadag Veereshwara ಪುಣ್ಯಾಶ್ರಮದಿಂದ ವೀರೇಶ್ವರ ಪುಣ್ಯಾಶ್ರಮದ ವ್ಯವಸ್ಥಾಪಕರಾಗಿರುವಂಥ ಶ್ರೀ ಹೇಮರಾಜ್ ಶಾಸ್ತ್ರಿಗಳು, ಹಿರೇಮಠ, ಹೆಡಿಗುಂಡ. Gadag ವೀರೇಶ್ವರ ಪುಣ್ಯಾಶ್ರಮದ ಗುರು ಪರಂಪರೆ ಆರಂಭದಲ್ಲಿ ಶ್ರೀ ಮದನಾದಿ ನಿರಂಜನ ಜಗದ್ಗುರು ಯಡಿಯೂರ ಸಿದ್ಧಲಿಂಗ ಶಿವಯೋಗಿಯ ಸ್ಮರಣೆಯನ್ನ ಮಾಡಿ, ಪ್ರಾತಸ್ಮರಣೀಯರಾಗಿರುವಂಥ ಹಾನಗಲ್ಲ ಕುಮಾರ ಶಿವಯೋಗಿಗಳ ಪಂಚಾಕ್ಷರ ಗುರುವರ್ಯರ ಸ್ಮರಣೆಯನ್ನ ಮಾಡಿಕೊಂಡು, ನಮ್ಮ ಬದುಕಿಗೆ ದಾರಿ ದೀಪವಾದ ಎಲ್ಲ ಆರಾಧ್ಯ ಗುರುವರ್ಯರಾಗಿರುವಂಥ ಶಿವಯೋಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುವರ್ಯರ ಸ್ಮರಣೆಯನ್ನ ಮಾಡಿ, Gadag ವೀರೇಶ್ವರ ಪುಣ್ಯಾಶ್ರಮದ ಪೀಠದ ಒಡೆಯರಾಗಿರುವಂಥ ಪರಮ ಪೂಜ್ಯ ಡಾಕ್ಟರ್ ಕಲ್ಲಯ್ಯಜ್ಜನವರ ಪಾದಕ್ಕೆ ಸಾಷ್ಟಾಂಗವನ್ನು ಸಲ್ಲಿಸಿ, ಪುಣ್ಯಾತ್ಮರೇ, ಕನ್ನಡ ನಾಡಿನ ಸಮಸ್ತ ಸಕಲ ಸದ್ಭಕ್ತರಿಗೆಲ್ಲ ತಿಳಿಸುವುದೇನೆಂದರೆ, ವೀರೇಶ್ವರ ಪುಣ್ಯಾಶ್ರಮ ಗುರು ಕುಮಾರೇಶ್ವರ ಕೃಪಾ ಆಶೀರ್ವಾದದಿಂದ, ಪಂಡಿತ ಪಂಚಾಕ್ಷರ ಗುರುವರ್ಯರ ಕೃಪಾ ಆಶೀರ್ವಾದದಿಂದ, ಪಂಡಿತ ಪುಟ್ಟರಾಜ ಗುರುವರ್ಯರ ಒಂದು ಕೃಪಾ ಆಶೀರ್ವಾದದಿಂದ ನಿರಂತರವಾಗಿ ನಡೆದುಕೊಂಡು ಮುಂದುವರೆದದ. ಈ ವೀರೇಶ್ವರ ಪುಣ್ಯಾಶ್ರಮದೊಳಗೆ ಅಂಧ ಅನಾಥ ಮಕ್ಕಳು, ಕಾಲಿಲ್ಲದವರು, ಬಡ ವಿದ್ಯಾರ್ಥಿಗಳು ಇಲ್ಲೇ ಅಧ್ಯಯನವನ್ನು ಮಾಡ್ತಾರೆ. ಪ್ರತಿನಿತ್ಯನೂ ಕೂಡ ಸಾವಿರ ಸಾವಿರ ಜನರು ಅನ್ನ ಪ್ರಸಾದವನ್ನು ಮಾಡ್ತಾರೆ. ಇಲ್ಲೇ ಸಂಗೀತ, ತಬಲಾವಾದನ, ವಯಲನ್ನು, ಫ್ಲೋಟು, ಅನೇಕ ವಾದ್ಯಗಳು ಕೂಡ ಇಲ್ಲೇ ಎಲ್ಲ ವಿದ್ಯಾರ್ಥಿಗಳು ಅಧ್ಯಯನವನ್ನು ಮಾಡ್ತಾರೆ. ನಿತ್ಯನೂ ಕೂಡ ಗುರುಗಳ ಗದ್ದಿಗೆಗೆ ಪುಟ್ಟರಾಜ ಗುರುವರ್ಯರ, ಪಂಡಿತ ಪಂಚಾಕ್ಷರ ಗುರುವರ್ಯರ, ಕುಮಾರೇಶನ ಗದ್ದಿಗೆಗೆ ಸಾವಿರ ಸಾವಿರ ಸಕಲ ಸದ್ಭಕ್ತರು ಬಂದು ದರ್ಶನ ಆಶೀರ್ವಾದವನ್ನು ಪಡೆದುಕೊಳ್ತಾರೆ. ಈಗಿರುವಂಥ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಡಾಕ್ಟರ್ ಕಲ್ಲಯ್ಯಜ್ಜನವರು, ಇವರು ಈ ಒಂದು ವೀರೇಶ್ವರ ಪುಣ್ಯಾಶ್ರಮ ವ್ಯವಸ್ಥಿತವಾಗಿ ನಡೆಯಬೇಕು ಅಂತ ತಿಳ್ಕೊಂಡು ಪಣತೊಟ್ಟು ಹಗಲಿರುಳು ಕೂಡ ವಿಶ್ರಾಂತಿ ಇಲ್ಲದೆ ಕಣ್ಣಿಲ್ಲದ ಮಕ್ಕಳಾಗಲಿ, ಕಾಲಿಲ್ದವರಾಗಲಿ, ಬಡ ವಿದ್ಯಾರ್ಥಿಗಳಾಗಲಿ, ಅವರಿಗೆ ಯಾವುದೂ ಪ್ರಸಾದಕ್ಕೆ ಕೊರತೆ ಆಗಬಾರದು ಅನ್ನುವಂಥ ವಿಚಾರದೊಳಗೆ ಎಲ್ಲ ಕಡೆ ಯಾವ ಭಕ್ತರು ಕರೀತಾರೆ ಎಲ್ಲ ಕಡೆ ದಯಮಾಡಿಸಿ ಬಂದಿರುವಂಥ ಹಣದಿಂದ ವೀರೇಶ್ವರ ಪುಣ್ಯಾಶ್ರಮವನ್ನ ಅನ್ನದಾಸೋಹನ ನಡೆಸ್ತಾ ಇದ್ದಾರೆ. ನಿತ್ಯ ಪ್ರತಿನಿತ್ಯನೂ ಕೂಡ ನಾಲ್ಕು ಐದು ಸಾವಿರ ಜನಸಂಖ್ಯೆ ವೀರೇಶ್ವರ ಪುಣ್ಯಾಶ್ರಮದೊಳಗ ನಿತ್ಯ ನಿತ್ಯನೂ ಕೂಡ ಪ್ರಸಾದವನ್ನ ಮಾಡ್ತಾರೆ. ಬೆಳಿಗ್ಗೆ ಟಿಫನ್ನು, ಮಧ್ಯಾಹ್ನ ಮತ್ತು ಅದರ ಜೊತೆಗೆ ಸಾಯಂಕಾಲ ಇಲ್ಲಿ ಪ್ರಸಾದ ನಡೀತದ. ಈ ರೀತಿಯಾಗಿ ವ್ಯವಸ್ಥಿತವಾಗಿ ಪ್ರಸಾದವನ್ನ ಮಾಡಿಸಿ ವೀರೇಶ್ವರ ಪುಣ್ಯಾಶ್ರಮವನ್ನ ಮುನ್ನ ನಡೆಸುವಂತ ಪರಮ ಪೂಜ್ಯ ಡಾಕ್ಟರ್ ಕಲ್ಲಯ್ಯಜ್ಜನವರು ಶ್ರಮ ಬಹಳಷ್ಟದ. ಈಗ ಇದೇ ಹಿಂದಿನ ವರ್ಷದೊಳಗ ಬಹಳಷ್ಟು ಖರ್ಚು ಮಾಡಿ ದ್ವಾರ ಬಾಗಿಲವನ್ನ ಅವರು ನಿರ್ಮಾಣವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಪಂಡಿತ ಪಂಚಾಕ್ಷರ ಗುರುವರ್ಯರ, ಪುಟ್ಟರಾಜ ಗುರುವರ್ಯರ ರಥ ಆ ಒಂದು ತೇರನ್ನು ಕೂಡ ತಯಾರು ಮಾಡಿದ್ದಾರೆ. ವೀರೇಶ್ವರ ಪುಣ್ಯಾಶ್ರಮ ಅಭಿವೃದ್ಧಿಗಾಗಿ ಅವರು ಪಣ ತೊಟ್ಟು ತಮ್ಮ ವಿಶ್ರಾಂತಿ ಇಲ್ಲದೆ ಈ ಕಾರ್ಯವನ್ನ ಪರಮ ಪೂಜ್ಯರು ನಡೆಸಿಕೊಂಡು ಬರ್ತಾರೆ. ಈ ವೀರೇಶ್ವರ ಪುಣ್ಯಾಶ್ರಮಕ್ಕೆ ಸರ್ಕಾರದಿಂದ ಯಾವುದೂ ಅನುದಾನಗಳು ಇಲ್ಲ, ಸರ್ಕಾರದಿಂದ ಯಾವ ಸಹಾಯ ಸಹಕಾರವೂ ಇಲ್ಲ. ವೀರೇಶ್ವರ ಪುಣ್ಯಾಶ್ರಮ ಹೇಗೆ ನಡೀತದ ಅಂತಂದ್ರ, Karnataka ದ ಸಕಲ ಸದ್ಭಕ್ತರು ಏನದಾರೆ ಅವರೇ ವೀರೇಶ್ವರ ಪುಣ್ಯಾಶ್ರಮದ ಆಸ್ತಿ. ಯಾರು ಅಕ್ಕಿ ಕಳಿಸುವಂಥವ್ರು, ಗೋಧಿ ಕಳಿಸುವಂಥವ್ರು, ಜೋಳವನ್ನ ಕಳಿಸ್ತಾರೆ, ಬೆಲ್ಲ ಕಳಿಸ್ತಾರೆ, ಸಕ್ಕರೆ ಕಳಿಸ್ತಾರೆ, ಬೇಳೆ ಕಳಿಸ್ತಾರೆ. ನಿತ್ಯ ನಿತ್ಯ Gadag ಮಾರ್ಕೆಟ್ನಿಂದ ನಿತ್ಯನೂ ಕೂಡ ನಡೆಯುವಂತ ಅನ್ನದಾಸೋಹಕ್ಕ ಕಾಯಿಪಲ್ಯವನ್ನ ಕೊಟ್ಟು ಕಳಿಸ್ತಾರೆ. ಈ ರೀತಿಯಾಗಿ ಎಲ್ಲಾ ಕಡೆಯಿಂದನೂ ಕೂಡ ಇಲ್ಲಿ ಆ ಸಕಲ ಸದ್ಭಕ್ತರು ದಾಸೋಹಕ್ಕೆ ತಂದು ಕೊಡ್ತಾರೆ. ಆ ಭಕ್ತರಿಂದನ ವೀರೇಶ್ವರ ಪುಣ್ಯಾಶ್ರಮದೊಳಗ ನಿತ್ಯನೂ ಕೂಡ ಸಾವಿರಾರು ಜನ ಪ್ರಸಾದವನ್ನ ಮಾಡಿಕೊಂಡು ಹೋಗ್ತಾರೆ. ಇಲ್ಲೇ ಒಬ್ಬ ವಿದ್ಯಾರ್ಥಿ ಬಂದಾನ ಅಂದ್ರ ಅವ ಬರುವಾಗ ಬಹಳಷ್ಟು ಬಡತನ, ಬಹಳಷ್ಟು ಕಷ್ಟ, ಮನೆ ಒಳಗ ಏನು ಪ್ರಸಾದಕ್ಕೂ ತೊಂದರೆ ಇರ್ತದ. ಅಂತ ವಿದ್ಯಾರ್ಥಿಗಳು ವೀರೇಶ್ವರ ಪುಣ್ಯಾಶ್ರಮಕ್ಕೆ ಬಂದು ಇಲ್ಲಿ ಅಧ್ಯಯನವನ್ನ ಮಾಡಿ ಒಬ್ಬ ಕಲಾವಿದನಾಗಿ ನಾಡಿನೊಳಗ ಅವ ಹೆಸರು ಪಡೆದುಕೊಳ್ತಾನ ಅಂದ್ರ ಅದು ಪಂಚಾಕ್ಷರ ಗುರುವರ್ಯರ, ಪುಟ್ಟರಾಜ ಗುರುವರ್ಯರ ಒಂದು ಕೃಪಾ ಆಶೀರ್ವಾದ. ಇವತ್ತ ಇಲ್ಲೇ ತಯಾರಾಗಿರುವಂತ ಶಿಷ್ಯ ಬಳಗ, ಲಕ್ಷ ಲಕ್ಷ ಶಿಷ್ಯ ಬಳಗನು ಕೂಡ ವೀರೇಶ್ವರ ಪುಣ್ಯಾಶ್ರಮದಿಂದ ತಯಾರಾಗಿ ಹೊರಹೊಮ್ಮಿದ್ದಾರೆ. ಈ Karnataka ದೊಳಗ ಎಲ್ಲಿ ಒಂದು ಸಂಗೀತ ಕಾರ್ಯಕ್ರಮ ನಡೀತದ ಅಂದ್ರ, ಎಲ್ಲೇ ಒಂದು ಪುರಾಣ ಪ್ರವಚನ ನಡೀತದ ಅಂದ್ರ, ಅಲ್ಲಿ ಗದುಗಿನ ವೀರೇಶ್ವರ ಪುಣ್ಯಾಶ್ರಮದ ಪರಮ ಪೂಜ್ಯ ಪುಟ್ಟರಾಜ ಗುರುವರ್ಯ ಶಿಷ್ಯರು ಆ ಕಾರ್ಯಕ್ರಮದೊಳಗಿರ್ತಾರೆ. ಅಂಥ ಒಂದು ಗುರುವರ್ಯರು ಇವತ್ತ ಇಂಥ ಒಂದು ವೀರೇಶ್ವರ ಪುಣ್ಯಾಶ್ರಮವನ್ನ ಕಟ್ಟಿ ಲಕ್ಷ ಲಕ್ಷ ಶಿಷ್ಯ ಬಳಗವನ್ನ ಅವರು ತಯಾರು ಮಾಡಿ ಕಳಿಸಿದ್ದಾರೆ. ಯಾರೇ ಭಕ್ತರು ಬಂದು ಗುರುಗಳ ಗದ್ದಿಗೆ ಸಂಕಲ್ಪ ಮಾಡಿಕೊಂಡು ಅವರು ಹೋದೆ ಅಂದ್ರ ಅವರ ಕಾರ್ಯಗಳು ಸಿದ್ಧಿಯಾಗ್ತವ. ಹೀಗಾಗಿ ಇಲ್ಲೇ ದಿನನಿತ್ಯನೂ ಕೂಡ ಸಾವಿರಾರು ಜನ ಬರ್ತಾರೆ, ದರ್ಶನ ಮಾಡಿಕೊಳ್ತಾರೆ, ಪ್ರಸಾದ ಮಾಡಿಕೊಂಡು ಹೋಗ್ತಾರೆ. ಅದರ ಜೊತೆಗೆ ಅವರ ಸಂಕಲ್ಪ ಏನವ ಆ ಸಂಕಲ್ಪವೆಲ್ಲ ನೆರವೇರಿಸಿಕೊಂಡು ಹೋಗ್ತಾರೆ. ಅಂತ ಅದ್ಭುತವಾಗಿರುವಂತ ಶಕ್ತಿ ವೀರೇಶ್ವರ ಪುಣ್ಯಾಶ್ರಮದಲ್ಲದ. ಅದು ಪರಮ ಪೂಜ್ಯ ಹಾನಗಲ್ಲ ಕುಮಾರ ಶಿವಯೋಗಿಗಳ ಕೃಪಾಶೀರ್ವಾದ, ಸಿದ್ಧಲಿಂಗೇಶನ ಕೃಪಾಶೀರ್ವಾದ, ಪಂಡಿತ ಪಂಚಾಕ್ಷರ ಗುರುವರ್ಯರ ಕೃಪಾಶೀರ್ವಾದ, ಪೂಜ್ಯ ಗುರುಗಳಾದ ಪರಮ ಪೂಜ್ಯ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುವರ್ಯರ ಕೃಪಾ ಆಶೀರ್ವಾದದಿಂದ ವೀರೇಶ್ವರ ಪುಣ್ಯಾಶ್ರಮವನ್ನ ಈಗಿರುವಂತ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಡಾಕ್ಟರ್ ಕಲ್ಲಯ್ಯಜ್ಜನವರು ಇದನ್ನ ಮುನ್ನಡೆಸ್ಕೊಂಡು ಹೋಗ್ತಾರೆ. ನಾಡಿನ ಸಕಲ ಸದ್ಭಕ್ತರೆಲ್ಲ ತಮ್ಮಲ್ಲಿ ತಿಳಿಸೋದೇನು ಅಂದ್ರ, ಇಲ್ಲಿ ಆಶ್ರಮದೊಳಗೆ ಇರುವಂತವ್ರು ಬೇಡಾದ ಮಕ್ಕಳು. ಒಂದು ಮನಿ ಒಳಗೆ ಒಬ್ಬ ಕಣ್ಣಿಲ್ದವ ಅದಾನ ಅಂದ್ರ ಆ ಮನಿಗೆ ಬೇಸರ ಆಗ್ತಾನೆ, ಆ ಊರಿಗೆ ಬೇಸರ ಆಗ್ತಾನೆ, ಕಾಲಿಲ್ದವನ ಅಂದ್ರ ಬೇಸರ ಆಗ್ತಾನೆ. ಅಂತಹ ಎಲ್ಲ ವಿದ್ಯಾರ್ಥಿಗಳು ನಾಡಿನೊಳಗ ಎಲ್ಲಿ ಕೂಡ ಇದನ್ನ ಬಯಸೋಂಗಿಲ್ಲ ಇಟ್ಕೊಳಕ. ವೀರೇಶ್ವರ ಪುಣ್ಯಾಶ್ರಮಕ್ಕ ಇವತ್ತು ಎಷ್ಟೇ ಕಣ್ಣಿಲ್ದವ್ರು ಬರ್ಲಿ, ಕಾಲಿಲ್ದವ್ರು ಬರ್ಲಿ, ಬಡ ಮಕ್ಕಳು ಬರ್ಲಿ, ಎಷ್ಟೇ ಮಕ್ಕಳು ಬಂದರೂ ಕೂಡ ಉಚಿತವಾಗಿ ಇಲ್ಲಿ ಅಧ್ಯಯನ ಇರ್ತದ, ಉಚಿತವಾಗಿ ಅವರಿಗೆ ಪ್ರಸಾದ ಇರ್ತದ, ಉಚಿತವಾಗಿ ಪಾಠವನ್ನ ಹೇಳಿಕೊಡ್ತಾರೆ. ಇಲ್ಲೇ ಈ ರೀತಿಯಾಗಿ ಅಧ್ಯಯನವನ್ನ ಮಾಡಿ ಅವರು ಎಷ್ಟೋ ಜನ ಇವತ್ತು ಕಣ್ಣಿಲ್ದವರು ಕಣ್ಣಿಲ್ದವರು ಅಂದ್ರ ಮೊದಲು ಅವರು ಲಗ್ನ ಮಾಡ್ಕೊಳ್ತೀವಿ ಅಂದ್ರೆ ಯಾರು ಕನ್ಯೆ ಕೊಡ್ತಿದ್ದಿಲ್ಲ. ಇವತ್ತ ಪ್ರೈಮರಿ ಸ್ಕೂಲು, ಹೈಸ್ಕೂಲು, ಕಾಲೇಜಿಗೆ ಎಲ್ಲ ಸಂಗೀತ ಟೀಚರ್ ಆಗಿಬಿಟ್ಟಾರೆ ಸರ್ಕಾರಿ ನೌಕರಿದಾರರು. ಇವತ್ತ ಸಾವಿರ ಸಾವಿರ ಕಣ್ಣಿಲ್ದ ಕಣ್ಣಿಲ್ದವರು, ಕಣ್ಣಿದ್ದವರು ಇಲ್ಲೇ ಅಧ್ಯಯನವನ್ನು ಮಾಡಿ ನೌಕರಿ ಮಾಡ್ತಾರೆ. ದೊಡ್ಡ ದೊಡ್ಡ ಗಾಯಕರಾಗಿ ಹೋಗಿದ್ದಾರೆ. ನಮ್ಮ ಈ Karnataka ದೊಳಗ ಅಷ್ಟೇ ಅಲ್ಲ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದೊಳಗ ತಮ್ಮ ಹೆಸರನ್ನ ಗಳಿಸಿರುವಂತ ಡಾಕ್ಟರ್ ಪಂಡಿತ ವೆಂಕಟೇಶ್ ಕುಮಾರ್ ಅವರು ಅವರಾಗಲಿ, ಕುಮಾರದಾಸ್ ಆಗಲಿ, ಫಕ್ಕೀರೇಶ್ ಕಣಿವಿ ಅವರಾಗಲಿ, ಇನ್ನೂ ಅನೇಕ ಗಾಯಕರು ಕೂಡ ಇವತ್ತಿನ ದಿವಸ ಇಲ್ಲಿ ಅಧ್ಯಯನವನ್ನು ಮಾಡಿ ಹೋಗಿದಾರ ಅಂದ್ರೆ ಅದು ಪರಮ ಪೂಜ್ಯ ಪುಟ್ಟರಾಜ ಗುರುವರ್ಯರ ಒಂದು ಕೃಪಾ ಆಶೀರ್ವಾದ. ಆ ಕೃಪಾ ಆಶೀರ್ವಾದ ನಾಡಿನ ಎಲ್ಲ ಸಕಲ ಸದ್ಭಕ್ತರಿಗೆ ಕೂಡ ಪೂಜ್ಯ ಗುರುವರ್ಯರ ಆಶೀರ್ವಾದ ತಮಗಿರ್ಲಿ. ನಾಡಿನ ಸಕಲ ಸದ್ಭಕ್ತರಿಗೆ ತಿಳಿಸೋದೇನಂದ್ರೆ, ಇಲ್ಲೇ ನಡೆಯುವಂತ ದಾಸೋಹಕ್ಕ ತಮ್ಮ ಭಕ್ತಿ ಅನುಸಾರವಾಗಿ ಏನೋ ಧಾನ್ಯಗಳಾಗ್ಲಿ, ಕಾಣಿಕೆ ಆಗಲಿ, ಅದನ್ನ ತಾವು ನಡೆಯುವಂತ ಈ ಕಣ್ಣಿಲ್ದವರ ಆಶ್ರಮಕ್ಕ ತಾವು ಕೊಟ್ಟು ಗುರುವರ್ಯರ ಕೃಪಾಶೀರ್ವಾದವನ್ನ ಪಡೆದುಕೊಳ್ಳ್ರಿ ಅಂತ ತಿಳ್ಕೊಂಡು ಈ ಮೂಲಕ ತಮಗೆಲ್ಲ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೀನಿ.